ಕಲ್ಲಿನಿಂದ ಕಟ್ಟಿದಂಥ ದೇವಸ್ಥಾನ, ಪ್ರತಿಯೊಂದು ನಿರ್ಮಾಣದಲ್ಲಿ ವಿಸ್ಮಯ. ನೋಡಿ, ಪ್ರತಿಯೊಂದು ಶಿಲ್ಪನೂ ಕಲ್ಲಿನಿಂದ ಕಟ್ಟಿರುವಂಥದ್ದು.
ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನೋಡ್ತಾ ಇರೋಂಥ ಪ್ಲೇಸ್ ಬಂದು ಚೆನ್ನೈಯಿಂದ 218 ಕಿಲೋಮೀಟರ್ ದೂರದಲ್ಲಿರುವ tanjavur. ಈ tanjavur ತಮಿಳ್ನಾಡು ರಾಷ್ಟ್ರದಲ್ಲಿರೋ ಒಂದು ಟೌನ್ ಇದು. ಸೊ ನೋಡಿ, ಇದು ತಂಜಾವೂರಿಗೆ ನೇಮ್ ಬಂದ್ಬಿಟ್ಟು ತಂಜನ್ ಅನ್ನೋ ಒಬ್ಬ ರಾಕ್ಷಸನಿಂದ ಬರುತ್ತೆ. ಸೊ ಇಲ್ಲಿ ಮಹಾವಿಷ್ಣು ಅವತಾರವಾದ ಪೆರುಮಾಳ್ನಿಂದ ರಾಕ್ಷಸನ ಸಂಹಾರ ಆಗುತ್ತೆ. ಸೊ ರಾಕ್ಷಸನ ಹೆಸರಿನಿಂದ tanjavur ಅನ್ನೋ ಹೆಸರು ಬಂದಿದೆ. ಸೊ ನೋಡಿ, ಇಲ್ಲಿ ಮುಂದೆ ಪ್ರತಿಯೊಂದು ಕಟ್ಟಡವನ್ನು ಕಲ್ಲಿನಿಂದ ಕಟ್ಟಿರುವಂಥದ್ದು. ಸೊ ಶಿಲ್ಪಕಲೆ ಸೂಪರ್ ಆಗಿದೆ. ಸೊ ಇದು ಬೃಹತ್ ಆಕಾರದ ದೇವಸ್ಥಾನ. ಇಲ್ಲಿ ಸ್ವಾಮಿ ಪರಮೇಶ್ವರನ ಹಾಗೂ ಆದಿಪರಾಶಕ್ತಿ, ಸೊ ಆದಿ ಪರಂಜ್ಯೋತಿ ಅಮ್ಮನವರ ದರ್ಶನ ಮಾಡಿಸ್ತೀವಿ. ಬನ್ನಿ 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 ಬನ್ನಿ. ಸಿಂಪಲ್ ಆಗಿ ಲೈಕ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡ್ತಾ ಹೋಗಿ. ಬನ್ನಿ, ಮುಂದೆ ಹೋಗಿ ನೋಡೋಣ.
ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಿರುವಂಥ ಆದಿ ವೀರಭದ್ರ ಅಂದರೆ ಪುರಾತನ ಕಾಲವಾದಂಥ ವಿಗ್ರಹ ಇದು. ಸೊ ಒಳಗಡೆ ಬನ್ನಿ ನೋಡಿ, ಇಲ್ಲಿ ನೈಟ್ ವ್ಯೂ ಸೊ ಸರಿಯಾಗಿ ಕಾಣಿಸೋದಿಲ್ಲ. ಬನ್ನಿ ನೋಡಿ, ಲೈಟಿಂಗ್ ಯಾವ ಥರ ಇದೆ. ಸೊ ಪ್ರತಿಯೊಂದು ಕಟ್ಟಡವನ್ನು ಕಲ್ಲಿನಿಂದ ಮಾಡಿರೋಂಥದ್ದು. ನೋಡಿ, ಗಾಳಿ ಗೋಪುರ ನೋಡಿ ಯಾವ ಥರ ಇದೆ. ಸೊ ನೋಡಿ, ಇಲ್ಲಿ ಡೋರ್ಸ್ ನೋಡಿ, ವಾವ್, ನೋಡಿ ಶಿಲ್ಪಾಕೃತಿ ನೋಡಿ ಯಾವ ಥರ ಇದೆ. ಇಲ್ಲಿ ಮೂರು ಹೆಬ್ಬಾಗ್ಲಿದೆ ನೋಡಿ. ಇದು ಫಸ್ಟು ಆ್ಯಂಡ್ ಸೆಕೆಂಡ್, ಬನ್ನಿ ಮುಂದೆ ಥರ್ಡ್ ನೋಡೋಣ. ನೋಡಿ, ಫುಲ್ ಲೈಟು ನೈಟ್ ವ್ಯೂ ಆಗೋದ್ರಿಂದ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಕಡಿಮೆ ಇರುತ್ತೆ. ಸೊ ನೋಡಿ, ಆ ಕಡೆ ಈ ಕಡೆ ಪಾರ್ಕ್. ವಾವ್, ನೋಡಿ ವ್ಯೂ ಸೂಪರ್ ಆಗಿದೆ. ಸೊ ಮಾರ್ನಿಂಗು ಒಂದು ವಿಡಿಯೋ ಮಾಡ್ತೀನಿ. ನೋಡಿ, ಇಲ್ಲಿ ಸುತ್ತು ನೋಡಿ, ಇದು ಕಾಂಪೌಂಡ್ ಅಂತ ಏನು ಹೇಳ್ತಾರೆ, ಕಾಂಪೌಂಡ್ ಫುಲ್ಲು ಇಲ್ಲಿ ಕಲ್ಲಿಂದ ಕಟ್ಟಿರುವಂಥ ದೇವಸ್ಥಾನಕ್ಕೆ ಇದು. ಸೊ ನಮ್ಮ ದಕ್ಷಿಣ ಭಾರತ ದೇಶದಲ್ಲಿ ಪುರಾತನವಾದ ದೇವಸ್ಥಾನಗಳಲ್ಲಿ ಒಂದಾದಂತಹ tanjavur ಪೆರುಮಾಳ್ ಟೆಂಪಲ್. ಶಿಲ್ಪಾಕೃತಿ ಫುಲ್ ಎಲ್ಲ ಕಲ್ಲಿನಿಂದ ಕೆತ್ತಿರುವಂಥದ್ದು. ನೋಡಿ ಹಿಂದ್ಗಡೆ ನಂದಿ. ಸೊ ಬನ್ನಿ ಮುಂದೆ ಹೋಗೋಣ ಟೆಂಪಲ್ ಒಳಗಡೆ.
ನೋಡಿ ಕಾಣಿಸ್ತಿದೆಯಲ್ವಾ, ನಂದಿ ಆಪೋಸಿಟ್ಟು ಶಿವನ ದೇವಸ್ಥಾನ. ನೋಡಿ ಎಲ್ಲ ಹತ್ತಾ ಇದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಪ್ಲಸ್ ಕ್ಯಾಮ್ರಾ ಅಲರ್ಟ್ ಕೊಟ್ಟರೆ ದೇವ್ರ ದರ್ಶನ ಮಾಡಿಸ್ತೀನಿ, ಇಲ್ಲಾಂದರೆ ಮಾಡ್ಸೋಕ್ಕಾಗೋದಿಲ್ಲ. ನೋಡಿ tanjavur ತಮಿಳ್ನಾಡು, ದಕ್ಷಿಣ ಭಾರತದಲ್ಲಿರುವಂಥ ದೇವಸ್ಥಾನ. ಬನ್ನಿ. ಶ್ರೀ ಆದಿ ಪರಂಜ್ಯೋತಿ ಆದಿಪರಾಶಕ್ತಿ ಅಮ್ಮನವರು 5 ತಲೆಯ ಹಾವಿನ ಆಸನದ ಮೇಲೆ ಕುಳಿತಿರುವಂಥದ್ದು. ಸೊ ಕ್ಯಾಮ್ರಾ ಅಲೌಡ್ ಇಲ್ದಿರೋ ಕಾರಣದಿಂದ ಕ್ಲಾರಿಟಿ ತೋರ್ಸೋಕ್ಕಾಗಲಿಲ್ಲ.
ಎಲ್ಲ ಕಲ್ಲಿನಿಂದ ಕಟ್ಟಿರೋಂಥದ್ದು. ನೈಟು ಏನೋ ಕಾಣಿಸ್ತಿಲ್ಲ ಸರಿಯಾಗಿ.
ಸೊ ನೋಡಿ ಇಲ್ಲಿ ನೋಡಿ ಕಲ್ಲಿನ ಮಂಟಪ ಯಾವ ಥರ ಇದೆ, ಗಾಳಿ ಗೋಪುರ.
ಸೊ
ಸೊ ನೋಡಿ ಫುಲ್ಲು ಸುತ್ತಲೂ ಇದು ಕಲ್ಲಿನಿಂದ ಮಾಡಿರುವಂತಹದ್ದು.
ನೋಡಿ ನಂದಿ, ನೋಡಿ ನಂದಿ ಎಷ್ಟು ದೊಡ್ಡದಾಗಿದೆ.
ನೋಡಿ ಇಲ್ಲಿ ದೊಡ್ಡದಾದಂಥ ನಂದೀಶ್ವರನ ದರ್ಶನ ನೋಡಿ, ನಂದೀಶ್ವರನ ಮಂಟಪ ಇದು.
ಎರಡರ ಜೊತೆಯಲ್ಲೇ ಬನ್ನಿ.
ಶಿವನ ಆಪೋಸಿಟ್ ದೊಡ್ಡದಾದಂಥ ಲಿಂಗ ಇದೆ ಇಲ್ಲಿ, ಶಿವನ ಲಿಂಗ. ಸೊ ಬನ್ನಿ ಮುಂದೆ ಶಿವನ ದರ್ಶನ ಮಾಡಿಸ್ತೀವಿ. ಸೊ ನೋಡಿ ಇಲ್ಲಿ ನಂದೀಶ್ವರ ನೋಡಿ ಯಾವ ಥರ ಇದೆ.
ಇಲ್ಲಿ ನಿತ್ಯ ಅಗ್ನಿಹೋತ್ರ ನಡೀತಾ ಇದೆ. ಸೊ ನೋಡಿ ಇಲ್ಲಿ ದಂಪತಿಗಳು ಅಂಡ್ ಲೇಡೀಸ್ ಅಂಡ್ ಜೆಂಟ್ಸ್ ನೋಡಿ ದೀಪ ಅಲಂಕಾರ ಯಾವ ತರ ಮಾಡ್ತಾರೆ, ದೀಪ ಯಾವ ತರ ಹಚ್ತಿದ್ದಾರೆ ನೋಡಿ.
ಇಲ್ಲಿ ದೀಪಾರಾಧನೆ ನಡೀತಾ ಇದೆ.
ಸೊ ಕಾಣಿಸ್ತಿದೆಯಲ್ವಾ ನೋಡಿ, ಫುಲ್ಲು ಮುಂದೆ ಕಾಣಿಸ್ತಿರುವಂತದ್ದು ಫುಲ್ ಕಲ್ಲಿನ ಮಂಟಪ. ನೋಡಿ ಅಗ್ನಿಗೋತ್ರ ನೋಡಿ ಯಾವ ತರ ಉರಿತಿದೆ. ಸೊ ನೋಡಿ ಈಗ ಕ್ಲಾರಿಟಿ ನೋಡಿ ಯಾವ ತರ ಇದೆ, ಫುಲ್ ಕಲ್ಲಿನಿಂದ ಮಾಡಿರುವಂತದ್ದು.
tanjavur ತಮಿಳುನಾಡು, ದಕ್ಷಿಣ ಭಾರತ.
ಸೊ ಫ್ಯಾಂಟಾಸ್ಟಿಕ್ ಪ್ಲೇಸ್ ನೋಡಿ. Wow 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 wow.
Hara Hara Mahadeva.
Hara Hara Mahadeva. Shri ಪರಮೇಶ್ವರನ ಭಕ್ತಾದಿಗಳೆಲ್ಲ ನಮಗೆ ಸಪೋರ್ಟ್ ಮಾಡಬೇಕು.
ನಂದೀಶನ ಗೋಪುರ ಆಪೋಸಿಟ್ ಶಿವನ ದೇವಸ್ಥಾನ ಇದೆ ಇಲ್ಲಿ.
ನೋಡಿ ಇಷ್ಟು ದೂರ ಬಂದು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಒಬ್ರು ಸಪೋರ್ಟ್ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಶೇರ್ ಮಾಡ್ತಿಲ್ಲ.
ನೋಡಿ ನಂದಿ.
ದೊಡ್ಡದಾದ ಕಲ್ಲಿನ ಮಂಟಪದ ಮಧ್ಯದಲ್ಲಿ ನಂದೀಶ್ವರನ ದರ್ಶನ. ಸೊ ಕಲ್ಲಿನ ಮೇಲೆ ಯಾವ ಥರ ಇದು ಶಿಲ್ಪಾಕೃತಿ ಕೆತ್ತನೆ ಮಾಡಿದ್ದಾರೆ ನೋಡಿ. ನೋಡಿ, ದೊಡ್ಡದಾದ ನಂದೀಶ್ವರನು ಶಿವನ ಮುಂದೆ ನೋಡಿ, ನಂದೀಶ್ವರನ ದರ್ಶನ ಮಾಡ್ಕೊಳ್ಳಿ.
ನೋಡಿ, ಒಂದು ಮಂಟಪ ಫುಲ್ಲು ನಂದಿ ಇದೆ ನೋಡಿ, ದೊಡ್ಡ ನಂದಿ ಕಾಣಿಸ್ತಿದೆ ಅಲ್ವಾ?
ನೋಡಿ, ಕಾಣಿಸ್ತಿದೆಯಲ್ವಾ? ಓಂ ನಮೋ ನಂದೀಶ್ವರಾಯ ನಮೋ ನಮಃ, ಹರ ಹರ ಮಹಾದೇವ್.
ಶಿವನ ಎದುರುಗಡೆ ನಂದಿ ಇದು. ಸೊ ನೋಡಿ,
ನೋಡಿ, ಕಾಣಿಸ್ತಿದೆಯಲ್ವಾ ನಂದಿ ನಂದಿ ನಂದೀಶ್ವರ. ಸೊ ನೋಡಿ, ಮುಂದ್ಗಡೆ ಇದು ಶಿವನ ದೇವಸ್ಥಾನ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ. ಸ್ವಾಮಿ ದರ್ಶನ ಮಾಡಿದಂಥ ಪ್ರತಿಯೊಬ್ಬರು ಪುನೀತರಾಗಿ ಅವರಿಗೆ ಒಳ್ಳೆ ನೋಡಿ, ಪ್ರತಿಯೊಂದು ಕಂಬದ ಮೇಲೇನು ಯಾವ ಥರ ಕೆತ್ತನೆ ಮಾಡಿದ್ದಾರೆ ನೋಡಿ, ಕಲ್ಲಿನ ಕೆತ್ತನೆ ನೋಡಿ. ವಿನಾಯಕನ ನೋಡಿ, ವಿನಾಯಕನ ದರ್ಶನ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಮುಂದೆ ಬಂದರೆ ವೀರಭದ್ರ, ಆದಿ ವೀರಭದ್ರ ಅಂತೇಳಿ ಪುರಾತನವಾದಂಥ ಟೆಂಪಲ್ ಇದು. ಸೊ ನಮ್ಮ ದಕ್ಷಿಣ ಭಾರತ ದೇಶದಲ್ಲಿ ಕಾವೇರಿ ನದಿ ದಡದಲ್ಲಿರುವಂಥ tanjavur ದೇವಸ್ಥಾನ ಇದು. ನೋಡಿ, ಇಲ್ಲಿ ಕಲ್ಲಿನ ಮಂಟಪ ನೋಡಿ ಯಾವ ಥರ ಕೆತ್ತನೆ ಮಾಡಿದ್ದಾರೆ. ಸೊ ನೋಡಿ, ಪ್ರತಿಯೊಂದು ಇದು ಕಲ್ಲಿಂದ ಕೆತ್ತಿರುವಂಥದ್ದೇ. ಸೊ ನೋಡಿ, ಮತ್ತೊಮ್ಮೆ ಶಿವನ ದರ್ಶನ ಮಾಡ್ತೀನಿ ನೋಡಿ ಪುನೀತರಾಗಿ. ಓಂ ನಮಃ ಶಿವಾಯ. ನೋಡಿ, ಕಲ್ಲಿನ ಕೆತ್ತನೆ ನೋಡಿ ಯಾವ ಥರ ಇದೆ. ಪ್ರತಿಯೊಂದು ಕಂಬನೂ ಕಲ್ಲಿನಿಂದ ಕೆತ್ತಿರುವಂಥದ್ದು. ವಿತ್ ಔಟ್ ಸಿಮೆಂಟ್ ಅಂಡ್ ಮರಳು ಬಳಸದೆ ಕಟ್ಟಿರುವಂಥ ಕಲ್ಲಿಂದ ಕಟ್ಟಿರುವಂಥ ಮಂಟಪ ಇದು, ದೇವಸ್ಥಾನ. ಸೊ ನೋಡಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಮಹಾದೇವ.
ಎಲ್ಲ ಕಲ್ಲಿನ ಮಂಟಪ ಇದೆ ನೋಡಿ. ಆ ಕಡೆ ಈ ಕಡೆ ಜಯ ವಿಜಯ ಇದ್ದಂಗೆ ಇಲ್ಲಿ ದ್ವಾರಪಾಲಕರು, ಮಹಾವಿಷ್ಣು ಇದ್ದಂಗೆ ಇಲ್ಲಿ ಇದ್ದಾರೆ. ಸೊ ನೋಡಿ, ಇದು ಫುಲ್ ಎಲ್ಲ ಕಲ್ಲ ಕಟ್ಟಿರೋಂಥದ್ದು tanjavur. ಸೊ ನೋಡಿ, ಇದೆಲ್ಲ ಫುಲ್ ದೇವಸ್ಥಾನ ಟೆಂಪಲ್ ಇದೆ.
ಇಲ್ಲಿ ಸ್ವಾಮಿ ಹೆಸರು ಬಂದು ತಮಿಳಲ್ಲಿ ಬರೆದಿದ್ದಾರೆ. ಸೊ ತಮಿಳ್ ನಮ್ಗೆ ಗೊತ್ತಿಲ್ಲದ ಕಾರಣದಿಂದ ಹೆಸರನ್ನು ಹೇಳೋಕ್ಕಾಗಲ್ಲ.
ಈ ದೇವರು ಹೆಸರು ಗೊತ್ತಿಲ್ಲ, ಸೊ ಹೇಳಕ್ಕಾಗೋದಿಲ್ಲ. ನೋಡಿ, ಫುಲ್ ಎಲ್ಲ ಕಲ್ಲಿಂದ ಕಟ್ಟಿರೋಂಥದ್ದು.
ದೇವಸ್ಥಾನದ ಆವರಣದಲ್ಲಿ ವಿವಿಧ ಚಿಕ್ಕ ಚಿಕ್ಕ ದೇವಾಲಯಗಳಿವೆ.
ಬನ್ನಿ, ಇಲ್ಲಿ ಇನ್ನೂ ಒಳಗಡೆ ಟೆಂಪಲ್ಸ್ ಇದೆ, ತೋರಿಸ್ತೀನಿ
ಸೊ ಇಲ್ಲಿ ಮೊದಲಾಗಿ ತೋರಿಸಿದಂಥ ಅಮ್ಮನವ್ರ ದೇವಸ್ಥಾನ, ಅಮ್ಮನವ್ರ ದರ್ಶನ ಮಾಡಿಸಿದ್ನಲ್ಲ, ಬನ್ನಿ ಆ ಟೆಂಪಲ್ ನೋಡೋಣ.
ನೋಡಿ. ಫುಲ್ಲು ಕಲ್ಲಲ್ಲಿ ಕಟ್ಟಿರೋಂಥದ್ದು. ಸೊ ಕತ್ಲಲ್ಲಿ ಕಾಣಿಸೋದಿಲ್ಲ. ಸೊ ಕಾಣಿಸ್ತಿದೆಯಲ್ವಾ? ನೋಡಿ, ಇದು ವಿಘ್ನೇಶ್ವರ. ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ, ಬನ್ನಿ ನೋಡೋಣ. ನೋಡಿ, ಬ್ಯಾಕು ಇದು. ಸೊ ಹರ ಹರ ಮಹಾದೇವ್, ಪರಮೇಶ್ವರ, ಶಂಕರ, ಸಾಂಬ ಶಿವ, ಪರಮೇಶ್ವರ.
ஏய், நீ பார்த்து வா, உங்க அம்மா சொல்லாரு, அவங்க கூட கரெக்டாக தான் இருப்பாங்க.
இப்படி இறங்கலாமா, இப்படி இறங்கிடலாமா?
ನೈಟು ಸರಿಯಾಗಿ ಕಾಣಿಸೋದಿಲ್ಲ, ನೈಟ್ ವ್ಯೂ ಇದು. ನೋಡಿ ಗೋಪುರ ಯಾವ ಥರ ಇದೆ. ಸೊ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿ, ಕ್ಲಿಕ್ ಮಾಡೋದನ್ನು ಮರಿಬೇಡಿ.